ಮಂಡ್ಯದಲ್ಲಿ ಹೆಣ್ಣು ಭ್ರೂಣ ಹತ್ಯೆ ಬೆಳಕಿಗೆ ಬಂದಿದೆ. ರಾಜ್ಯದಲ್ಲಿ ಭ್ರೂಣ ಹತ್ಯೆಗಳು ಕಡಿಮೆಯಾಗಿವೆ. ಆದರೂ ಹಲವು ಕಡೆ ಅಲ್ಲಲ್ಲಿ ಈ ರೀತಿ ಘಟನೆಗಳು ನಡೆಯುತ್ತಿವೆ ಎಂದು ಡಾಕ್ಟರ್ ಮೋಹನ್ ಅವರು ಹೇಳಿದ್ದಾರೆ. ಕುವೆಂಪು ಪ್ರಶಸ್ತಿ ಸ್ವೀಕರಿಸಿದ ನಂತರ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು.
1.5 ತಿಂಗಳು ಇದು ಒಬ್ಬರು ಪ್ರೆಗ್ನೆಂಟ್ ವುಮೆನ್ನು ಮಾತ್ರೆ ತಗೊಂಡು ಇನ್ಕಂಪ್ಲೀಟ್, ಅಂದರೆ ಕಂಪ್ಲೀಟಾಗಿ ಅಬಾರ್ಷನ್ ಆಗಿಲ್ಲ, ಅದರ ಇನ್ನೂ ಸ್ವಲ್ಪ ಉಳಿಕೆ ಇದೆ, ಇದು ಅಬಾರ್ಟ್ ಆಗಿಲ್ಲ. ಅದು ಒಂದು ನರ್ಸಿಂಗ್ ಹೋಮಿಗೆ ಬಂದಿದೆ. ಆ ನರ್ಸಿಂಗ್ ಹೋಮಿಗೆ ಬಂದರೆ ಅವರು ನಾವು ಎಲ್ಲರಿಗೂ ವಿಜಿಲೆಂಟಾಗಿ ಹೇಳಿರೋದ್ರಿಂದ ಪ್ರತಿಯೊಬ್ಬರಿಗೂ ಕೂಡ ನಮಗೆ ಪ್ರೈವೇಟಿಂದ ಗೌರ್ಮೆಂಟಿಂದ ಎಲ್ಲ ಕಡೆಯಿಂದ ನಮಗೆ ಮಾಹಿತಿಗಳು ಬರ್ತಾ ಇದ್ದಾವೆ. ಈಗ ನಿನ್ನೆ ಅವರು ನನಗೆ ಮಾಹಿತಿ ಕೊಟ್ಟರು ಒಂದು ನರ್ಸಿಂಗ್ ಹೋಮವರು. ಈಗ ಅವರಿಂದ ನಾವು ಹೇಳಿಕೆಯನ್ನು ತಗೊಂಡಿದ್ದೀವಿ. 1.5 ತಿಂಗಳು 3 ತಿಂಗಳೊಳಗೆ ಅವರು ಮಾಡಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯೂ ಅವಕಾಶ ಇದೆ, MTP ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಆದರೆ ಅನಾಥರೈಸ್ಡಾಗಿ ಟ್ಯಾಬ್ಲೆಟ್ಸ್ ತಗೊಂಡು ನುಂಗಿದ್ರೆ ಯಾವ ಮೆಡಿಕಲ್ ಸ್ಟೋರ್ ಕೊಟ್ಟರು ಅನ್ನೋದು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ.
ಹ್ಞೂ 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 ಹೌದು.
ಅವ್ರು ಯಾವ ರೀತಿ ಕೊಟ್ಟರು, ಅದು ವೈದ್ಯಕೀಯ
ಕಮಿಷನ್.
ಸಲಹೆ ಮೇಲೆ ಕೊಟ್ಟರಾ ಅಥವಾ ಇಲ್ವಾ ಅನ್ನೋದು ನಮಗೆ ಯಕ್ಷ ಪ್ರಶ್ನೆ. ಇದನ್ನು ನಾವು ಸಂಪೂರ್ಣವಾಗಿ ತೊಡೆದಾಕೋಕ್ಕೆ ನಾವು ನಮ್ಮ ಜಿಲ್ಲೆಯಲ್ಲಿ ಪ್ರಯತ್ನ ಪಡ್ತಾ ಇದ್ದೀವಿ, ಮುಂದೂ ಪ್ರಯತ್ನ ಪಡ್ತೀವಿ, ಈಗಲೂ ಮಾಡ್ತೀವಿ.
ಈಗ ಅವ್ರು ಕಾನೂನು
ಹಾಗಾಗಿ ಈಗ ನಮ್ಮಲ್ಲಿ ಯಾವ ಮೆಡಿಕಲ್ ಸ್ಟೋರಿಂದ ಕೊಟ್ಟಿದ್ದಾರೆ ಅನ್ನೋದನ್ನ ಬಗ್ಗೆ ನಮಗೆ ಮಾಹಿತಿ ಇದೆ. ಆದರೆ ಅದನ್ನು ನಾವು ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರ್ ಅಂತ ಬರ್ತಾರೆ, ಅವ್ರಿಗೆ ನಾವು ಒಂದು ಮಾಹಿತಿ ಕೊಡ್ತೀವಿ, ಅವರು ಅದನ್ನು ಸೀಸ್ ಮಾಡಬೇಕಾಗುತ್ತೆ. ನಾವು ಅದು ಇವರಿಗೆ ಅಸಿಸ್ಟೆಂಟ್ ಡ್ರಗ್ ಕಂಟ್ರೋಲರ್ಗೆ ನಾವು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. It's the responsibility of assistant drug controller to take.
medical ಕಂಟ್ರೋಲಲ್ಲಿ ಅವರೇ ಸರ್.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.